ನಡೆಸುತ್ತಿದ್ದಾರೆ. ಇಮೇಲ್ ಮೂಲಕ ಪೊಲೀಸರ ನೋಟಿಸ್ಗೆ ಉತ್ತರಿಸಿದ್ದೇನೆ, ಆದರೂ ಪುನಃ ವಿಚಾರಣೆಗೆ ಹಾಜರಾಗೋದಕ್ಕೆ ಸೂಚಿಸುತ್ತಿದ್ದಾರೆ ಅನ್ನುವ ಆರೋಪ ಮಾಡಿದ್ದಾರೆ. ರಾಜ್ಯದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ರದ್ದಾಗಿದೆ. ಶಿಕ್ಷಣ ಸಚಿವ suresh kumar ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಕೊರೋನಾ ಹಿನ್ನೆಲೆ ಪರೀಕ್ಷೆಗಳನ್ನು ಮುಂದೂಡಲಾಗಿತ್ತು. ಇವತ್ತು ಶಿಕ್ಷಣ ಸಚಿವರು ಸಿಎಂ ತಜ್ಞರ ಸಲಹೆಯಂತೆ ಪರೀಕ್ಷೆ ರದ್ದು ಮಾಡಿದ್ದಾರೆ. ಪರೀಕ್ಷೆ ಇಲ್ಲದೆ ಎರಡನೇ ಪಿಯುಸಿಯ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷದ ಪ್ರಗತಿ ಮೇಲೆ ಗ್ರೇಡ್ ನೀಡಲು ನಿರ್ಧಾರ ಮಾಡಲಾಗಿದೆ.
ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನ ಮಾಡೋದನ್ನ ರದ್ದು ಮಾಡಿ ಈ ವರ್ಷದ ದ್ವಿತೀಯ ಪಿಯುಸಿ ಮಕ್ಕಳೇನಿದ್ದಾರೆ ಅವರೆಲ್ಲರೂ ಕೂಡ ಕಳೆದ ವರ್ಷ ಫಸ್ಟ್ ಪಿಯುಸಿ ಎಕ್ಸಾಮ್ನ ಡಿಸ್ಟ್ರಿಕ್ಟ್ ಲೆವೆಲ್ ಪರೀಕ್ಷೆಯಾಗಿ ಅವರು ಎದುರಿಸಿದರು. ಆ ಅಂಕಗಳ ಆಧಾರದ ಮೇಲೆ ನಾವು ಒಂದಷ್ಟು ಮಾನದಂಡವನ್ನ ನಮ್ಮ ಪಿಯುಸಿ ಇಲಾಖೆ ಮಂಡಳಿ
ದ್ವಿತೀಯ ಪಿಯುಸಿ ಪರೀಕ್ಷೆ ರದ್ದು ಮಾಡಿದ ಶಿಕ್ಷಣ ಇಲಾಖೆ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸಲು ತೀರ್ಮಾನಿಸಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಇರುತ್ತೆ ಅಂತ ಶಿಕ್ಷಣ ಸಚಿವ suresh kumar ಘೋಷಿಸಿದ್ದಾರೆ. ಈ ಬಾರಿ ಹೊಸ ರೀತಿಯಲ್ಲಿ SSLC Exam ಮಾಡಲಿದ್ದು, ಈ ಬಾರಿ ಪರೀಕ್ಷೆಗೆ ಎರಡು ಪ್ರಶ್ನೆ ಪತ್ರಿಕೆ ಇರಲಿದೆ. ಒಂದು ಭಾಷೆ ಆಧಾರಿತ, ಇನ್ನೊಂದು ವಿಷಯ ಆಧಾರಿತ ಪ್ರಶ್ನೆ ಪತ್ರಿಕೆ ಮಾತ್ರ ಇರಲಿದೆ. ಜುಲೈ ಮೂರನೇ ವಾರ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುವ ಸಾಧ್ಯತೆಗಳಿವೆ.
ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಾವು ಪರೀಕ್ಷೆ ಇಲ್ಲದೇನೆ ಅವರ ಕಲಿಕಾ ಮಟ್ಟ ಯಾವ್ದಾದ್ರು ಒಂದು ನಿರ್ಧಾರ ಆಗೋದು ಬಹಳ ಕಷ್ಟ ಆಗ್ತದೆ. ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ ಈ ಮೂರು ಸೇರಿಸಿ ಒಂದು ಪೇಪರ್ ಕ್ವಶನ್ ಪೇಪರ್ ಇರ್ತದೆ. ನಾವು ಯಾರನ್ನು ಕೂಡ ಫೇಲ್ ಮಾಡೋಕ್ಕೋಸ್ಕರ ಎಕ್ಸಾಮ್ ಮಾಡ್ತಾ ಇಲ್ಲ. ಜುಲೈ ಮೂರು.
ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸೋದೇ ಅಂತಿಮ ನಿರ್ಧಾರ ಅಲ್ಲ ಅಂತ ಸಿಎಂ ಹೇಳಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸಲು ಶಿಕ್ಷಣ ಇಲಾಖೆ ಸಿದ್ಧತೆ ನಡೆಸ್ತಾ ಇದೆ. ಕೊರೋನಾ ಸ್ಥಿತಿ ನೋಡಿಕೊಂಡು ಅಂತಿಮ ತೀರ್ಮಾನ ಕೈಗೊಳ್ಳಲಾಗುತ್ತೆ. ಸದ್ಯಕ್ಕೆ ಜುಲೈ ಮೂರನೇ ವಾರದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಿದ್ಧತೆ ನಡೀತಾ ಇದೆ. ಆದ್ರೆ ಅದೇ ತಿಂಗಳಲ್ಲಿ ಕೊರೋನಾ ಅಬ್ಬರ ಹೆಚ್ಚಾದ್ರೆ ಪರೀಕ್ಷೆಗಳು ನಡೆಯಲ್ಲ. ಈ ಬಗ್ಗೆ ಸ್ವತಃ ಸಿಎಂ ಯಡಿಯೂರಪ್ಪ ಸ್ಪಷ್ಟನೆ ಕೊಟ್ಟಿದ್ದು, ಕೊರೋನಾ ಸೋಂಕು ಕಡಿಮೆಯಾದ್ರೆ ಎಸ್ಎಸ್ಎಲ್ಸಿ ಪರೀಕ್ಷೆ ಅಂತ ಹೇಳಿದ್ದಾರೆ.
ವಾಗಿ ಈಗಲ್ಲಪ್ಪ, ಮುಂದೆ ಸುಧಾರಣೆ ಆದಮೇಲೆ ಹಾಂ ಸುಧಾರಣೆ ಆದರೆ ನಡೆಸ್ತೀವಿ, ಇಲ್ಲ ಅಂದರೆ ನಡೆಸೋದಿಲ್ಲ. ಸುಧಾರಣೆ ಆದರೆ ನಡೆಸ್ತೀವಿ, ಇಲ್ಲ ಅಂದರೆ ನಡೆಸೋದಿಲ್ಲ.
ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸ್ತಾ ಇರೋದಕ್ಕೆ ಪೋಷಕರ ಸಂಘಟನೆ ವಿರೋಧ ವ್ಯಕ್ತಪಡಿಸಿದೆ. ಕೊರೋನಾ ಸಂಕಷ್ಟ ಕಾಲದಲ್ಲಿ ಪರೀಕ್ಷೆ ಮಾಡಬೇಡಿ, ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸುವುದನ್ನ ಪುನರ್ ಪರಿಶೀಲಿಸಬೇಕು ಅಂದಿದ್ದಾರೆ. ಇನ್ನು ರುಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸ್ತಾ ಇರೋದು ಸ್ವಾಗತಾರ್ಹ, ಆದ್ರೆ ಪಿಯುಸಿ ಪರೀಕ್ಷೆ ಕೈ ಬಿಟ್ಟಿರೋದು ಸರಿಯಲ್ಲ ಅಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮಾಡದೆ ಫಲಿತಾಂಶ ಕೊಡೋದು ಸರಿಯಲ್ಲ, ಗ್ರೇಡ್ ಆಧಾರದ ಮೇಲೆ ಪಾಸ್ ಮಾಡೋದು ಮುಂದೆ ಅನಾನುಕೂಲವಾಗಲಿದೆ ಅಂತ ಹೇಳಿದ್ದಾರೆ.
S L C ಪರೀಕ್ಷೆ ಬಗ್ಗೆ ಅವ್ರು ಏನ್ ನಿರ್ಧಾರ ತಗೊಂಡಿದಾರೋ, ಎರಡು ಕ್ವಶನ್ ಪೇಪರ್ ಆಗಿ ಮಾಡಿಬಿಟ್ಟು ಮೂರು ಗಂಟೆ ಅವಧಿ ಕೊಟ್ಬಿಟ್ಟು ಒಂದೊಂದು ಸಬ್ಜೆಕ್ಟ್ ನಲವತ್ತು ಮಾರ್ಕ್ಸ್ ಅನ್ನ ಫಿಕ್ಸ್ ಮಾಡಿಬಿಟ್ಟು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಅನ್ನ ಕೊಡೋದ್ರ ಮೂಲಕ ನಾವು ಪರೀಕ್ಷೆನ ಬಹಳ ಬೇಗ ಮುಗಿಸಿ ಬೇಗ ವ್ಯಾಲ್ಯೂಯೇಷನ್ಸ್ ಅನ್ನ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದನ್ನ ನಾವು ರುಪ್ಸಾ Karnataka ನಿಜವಾಗೂ ಸ್ವಾಗತವನ್ನ ಮಾಡುತ್ತೆ. ಅದೇ ರೀತಿ ಪಿ ಯು ಸಿಗೆ ಬಂದಾಗ ಪರೀಕ್ಷೆ ಇಲ್ಲದ ಒಂದು ಶಿಕ್ಷಣ ವ್ಯವಸ್ಥೆಗೆ ನಾವು ಇನ್ನೂ ಕೂಡ ರೆಡಿ ಆಗದೆ, ಸೊ ನಾವು ಅದನ್ನ ಪರೀಕ್ಷೆನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳೋದು ಎಲ್ಲೋ ಒಂದ್ ಕಡೆ ಭವಿಷ್ಯದ.
ಕೊರೋನಾ ಎರಡನೇ ಅಲೆಯಲ್ಲಿ ಬೆಂಗಳೂರಿನ ಎಲ್ಲಾ ಆಸ್ಪತ್ರೆಗಳಲ್ಲೂ ಬೆಡ್ ಸಿಗದೆ, ಆಕ್ಸಿಜನ್ ಸಿಗದೆ ಜನ ನರಕಯಾತನೆ ಅನುಭವಿಸಿದ್ರು. ಆಕ್ಸಿಜನ್ ಬೆಡ್ ಐಸಿಯುಗಾಗಿ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಪರದಾಡಿದ್ರು. ಆದ್ರೆ ಈಗ ಬೆಂಗಳೂರಿನ ಎಷ್ಟೋ ಆಸ್ಪತ್ರೆಗಳಲ್ಲಿ ಬೆಡ್ಗಳು ಬೇಕಾದಷ್ಟು ಖಾಲಿ ಇವೆ. ಬೆಂಗಳೂರಲ್ಲೇ ಶೇಕಡ ಎಂಬತ್ತರಷ್ಟು ಬೆಡ್ಗಳು ಖಾಲಿಯಾಗಿದೆಯಂತೆ. ಒಟ್ಟು ಹನ್ನೊಂದು ಸಾವಿರದ ನೂರ ಮೂವತ್ನಾಲ್ಕು ಬೆಡ್ಗಳು ಬೆಂಗಳೂರಲ್ಲಿ ಖಾಲಿ ಇದೆ ಅಂತ ಬಿಬಿಎಂಪಿ ಮಾಹಿತಿ ಕೊಟ್ಟಿದೆ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಧರ್ಮಪುರಿ ಗ್ರಾಮಕ್ಕೆ ಕೊರೋನಾ ದಿಗ್ಬಂಧನ ಮಾಡಲಾಗಿದೆ. ಗ್ರಾಮದಲ್ಲಿ ನಾಲ್ನೂರು ಜನರಿದ್ದಾರೆ. ನೂರು ಮಂದಿಗೆ ಆರ್ಟಿಪಿಸಿಆರ್ ಟೆಸ್ಟ್ ಮಾಡಿಸಿದ್ದಕ್ಕೆ ಐವತ್ತು ಮಂದಿಗೆ ಸೋಂಕು ದೃಢಪಟ್ಟಿದೆ. ಸೋಂಕು ಹೆಚ್ಚಿರುವ ಹಿನ್ನೆಲೆ ಗ್ರಾಮವನ್ನು ಅಧಿಕಾರಿಗಳು ಸೀಲ್ ಡೌನ್ ಮಾಡಿದ್ದಾರೆ. ವ್ಯವಸ್ಥೆ ಕಲ್ಪಿಸದೆ ರಸ್ತೆಗಳನ್ನ ಬಂದ್ ಮಾಡಿದ್ದಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರಿಗೆ ಅಗತ್ಯ ವಸ್ತುಗಳನ್ನು ವಿತರಿಸಿ ಸೀಲ್ ಡೌನ್ ಮಾಡಲು ಆಗ್ರಹಿಸುತ್ತಿದ್ದಾರೆ. ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆ ಮುಂದೆ ರೋಗಿಗಳ ಮನೆಯವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ವೈದ್ಯರ ಹಾಗೂ ನರ್ಸ್ಗಳ ನಿರ್ಲಕ್ಷ್ಯಕ್ಕೆ ಕಿಡಿಕಾರ್ತಿದ್ದು, ರೋಗಿಗಳು ಸೀರಿಯಸ್ ಆದ್ರೂ ಡಾಕ್ಟರ್ ಬಂದು ನೋಡಲ್ಲ, ಆಕ್ಸಿಜನ್ ಕಿತ್ಕೊಂಡು ಕೊನೆ ಉಸಿರು ಎಳಿತಿದ್ರು, ಇವರಿಗೆ ಗೊತ್ತೇ ಆಗಲ್ಲ ಅಂತಿದ್ದಾರೆ. ನಮ್ಮನ್ನ ರೋಗಿಗಳ ಜೊತೆ ಇರ್ತೇವೆ ಬಿಡಿ ಅಂತ ರೋಗಿಗಳ ಸಂಬಂಧಿಕರು ಕೇಳಿದ್ದಕ್ಕೆ ಪಿಪಿ ಕಿಟ್ ಧರಿಸಿ ಬನ್ನಿ ಬಿಡ್ತೀವಿ ಅಂದಿದ್ರಂತೆ ವೈದ್ಯರು. ವೈದ್ಯರ ಮಾತಿನಂತೆ ಪಿಪಿ ಕಿಟ್ ಧರಿಸಿ ಬಂದ ಇಪ್ಪತ್ತಕ್ಕೂ ಹೆಚ್ಚು ರೋಗಿಗಳ ಕಡೆಯವರು ಆಸ್ಪತ್ರೆ ಮುಂದೆ ನಿಂತಿದ್ರು, ಆದ್ರೆ ಒಳ ಬಿಟ್ಟಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ತಂದೆಗೆ ಕೊರೋನಾ ಆಗಿದೆ, ಹಾಗಾಗಿ ನೀರು ತೆಗೆದುಕೊಳ್ಳಲು ನಮ್ಮನ್ನ ನಲ್ಲಿಯ ಬಳಿ ಸೇರಿಸ್ತಿಲ್ಲ ಅಂತ ಚಾಮರಾಜನಗರ ಜಿಲ್ಲೆಯ ಸೋಂಕಿತನ ಕುಟುಂಬಸ್ಥರು ಅಳಲು ತೋಡಿಕೊಂಡಿರುವ ವಿಡಿಯೋ ವೈರಲ್ ಆಗಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ದಿನ್ನಳ್ಳಿ ಗ್ರಾಮದ ಮಹಾದೇವ ನಾಯಕ್ ಅನ್ನುವರಿಗೆ ಕೋವಿಡ್ ದೃಢವಾಗಿದೆ. ಆದ್ರೆ ಆರೋಗ್ಯ ಸಿಬ್ಬಂದಿ ಒಂದು ವಾರದಿಂದಲೂ ನಮ್ಮ ಮನೆಯ ಹತ್ತಿರ ತಲೆ ಹಾಕಿಲ್ಲ, ಗ್ರಾಮದಲ್ಲಿ ನೀರು ತೆಗೆದುಕೊಳ್ಳೋದಕ್ಕೆ ಗ್ರಾಮಸ್ಥರು ಬಿಡ್ತಾ ಇಲ್ಲ, ನಮ್ಮ ಕಷ್ಟ ಯಾರೂ ಕೇಳ್ತಿಲ್ಲ ಅಂತ ಸೋಂಕಿತನ ಮಗ ಅಳಲನ್ನ ತೋಡ್ಕೊಂಡಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಇಲ್ಲಿರುವಂಥ ಗಲೀಜುಗಳು ನೋಡಿ, ಇಲ್ಲಿರುವಂಥದ್ದೆಲ್ಲ ನೋಡಿ. ಪಕ್ಕದಲ್ಲಿ ಮೋರಿ ಇದೆ. ಯಾವುದೇ ರೀತಿಯಂತಹ ಸ್ಯಾನಿಟೈಸರ್ ಯೂಸ್ ಮಾಡೋದಾಗಲಿ.
ಗದಗದಲ್ಲಿ ಇಪ್ಪತ್ತು ವರ್ಷಗಳಿಂದ ಸೂರಿಲ್ಲದೆ ಪರದಾಡ್ತಾ ಇದ್ದ ವೃದ್ಧೆ ಬಗ್ಗೆ news eighteen Kannada ವರದಿ ಪ್ರಸಾರ ಮಾಡಿತ್ತು. ಕಲ್ಲೂರು ಗ್ರಾಮದ ವೃದ್ಧೆ ಯಲ್ಲಮ್ಮ ಅನಾಥರಾಗಿ ಮನೆ ಇಲ್ಲದೆ, ಸರಿಯಾದ ಊಟ ಇಲ್ಲದೆ ತಗಡಿನ ಸೀಟಲ್ಲಿ ಪರದಾಡ್ತಿದ್ರು. ಈ ಬಗ್ಗೆ news eighteen Kannada ವರದಿ ಪ್ರಸಾರ ಮಾಡ್ತಿದ್ದಂತೆ ಅಜ್ಜಿ ಯಲ್ಲಮ್ಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಜಿಲ್ಲಾಡಳಿತ ಮನೆ ಘೋಷಿಸಿದೆ. ಅಜ್ಜಿಗೆ ಮನೆ ನಿರ್ಮಿಸಲು ಗ್ರಾಮದ ಯುವಕರೂ ಪಣ ತೊಟ್ಟಿದ್ದು, ಸದ್ಯಕ್ಕೆ ತಾತ್ಕಾಲಿಕ ಮನೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ್ದಾರೆ. ಹಲವು ಸಂಘ ಸಂಸ್ಥೆಗಳಿಂದ ವೃದ್ಧೆಗೆ ಆಹಾರ ಕಿಟ್ ಅನ್ನು ಕೂಡ ವಿತರಿಸಲಾಗ್ತಿದೆ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಅಜ್ಜಿ ಯಲ್ಲಮ್ಮ ಧನ್ಯವಾದ ತಿಳಿಸಿದ್ದು, ನ್ಯೂಸ್ ಏಟೀನ್ ಕಾಳಜಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ.
ನಿನ್ನೆ Sandalwood ನ ಹಿರಿಯ ನಟಿ ಬಿ ಜಯ ವಿಧಿವಶರಾಗಿದ್ರು. ಆದ್ರೆ ಅವರ ಮೃತದೇಹವನ್ನ ಕಸದ ರಾಶಿ ನಡುವೆ ಬಿಟ್ಟು ಹೋಗಿದ್ದಾರೆ ಅಂತ ಆರೋಪಿಸಲಾಗಿತ್ತು. ಹಿರಿಯ ನಟಿಗೆ ಇದೆಂತಹ ದುರ್ಗತಿ ಅಂತ ಕೆಲವರು ಬೇಸರ ವ್ಯಕ್ತಪಡಿಸಿದ್ದ ವಿಡಿಯೋ ವೈರಲ್ ಆಗಿತ್ತು. ಚಾಮರಾಜಪೇಟೆ ಚಿತಾಗಾರದ ಕಸದ ರಾಶಿಯಲ್ಲಿ ಬಿ ಜಯ ಅವರ ಶವ ಬಿಟ್ಟು ಹೋಗಿದ್ದಾರೆ ಅಂತ ಆರೋಪಿಸಿದ್ರು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಘಟನೆ ಬಗ್ಗೆ ಬಿ ಜಯ ಅವರ ಸಂಬಂಧಿ ರಾಜೇಶ್ವರಿ ಪ್ರತಿಕ್ರಿಯಿಸಿದ್ದು ಆರೋಪ ತಳ್ಳಿ ಹಾಕಿದ್ದಾರೆ.
ಅವ್ರು ಎಲ್ಲಿ ನಮಗೆ ಜಾಗ ಕೊಟ್ಟಿದ್ರೋ ರೋಡ್ ಸೈಡಲ್ಲಿ ಎಲ್ಲರೂ ಎಲ್ಲಿ ಮಾಡ್ತಾ ಇದ್ದಾರೋ ಅಲ್ಲೇ ಮಲಗಿಸಿ ನಾವು ಪೂಜೆನ ಮಾಡಿದ್ವಿ. ಅವ್ರನ್ನ ಆ ರೀತಿ ನಾವು ಯಾರೂ ನೆಗ್ಲೆಕ್ಟ್ ಮಾಡಿ ಬಿಸಾಕಿಲ್ಲ. ಸೊ ಈ ಥರ ವೈರಲ್ ಮಾಡೋದ್ರಿಂದ ಅವ್ರಿಗೆ ಏನು ಸಿಗುತ್ತೆ ನಮಗೆ ಗೊತ್ತಿಲ್ಲ, ಬಟ್ ಇದು ತುಂಬ ಮನ್ಸಿಗೆ ನೋವಾಗತ್ತೆ. ಅವ್ರು.
ಉಳಿದ ಪ್ರಮುಖ ಹತ್ತು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.